ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜಾನಕಿ ಮಾಡಿದ ಸಿಹಿ ಸವಿದು ಎಲ್ಲರ ಮನ ಮನೆಗೆ ಬರುವ ಹೊಸ ಸದಸ್ಯ ಸ್ವಾಗತಕ್ಕೆ ಸಜ್ಜಾಗಿತ್ತು. ಊಟ ಮಾಡುವಾಗ ಅಜ್ಜಿ ಜಾನಕಿಗೆ ಕೇಳಿಯೇ ಬಿಟ್ಟಿದ್ದರು, ಜಾನಕಿ, ನನಗೆ ಚಿಕ್ಕ ದಣಿನೂ ನೋಡೋ ಆಸೆನೇ ಎಂದು. ಎಲ್ಲರೂ ಖುಷಿಯಲ್ಲಿದ್ದರು. ಜಾನಕಿ ಮಾತ್ರ ಶ್ರೀರಾಮನ ಮೇಲೆ ಮುನಿಸಿಕೊಂಡೇ ಇದ್ದಳು. ಅವನಿಗೋ ಅವಳ ಮುನಿಸು ನೋಡಿ ಒದ್ದಾಟ. ಇದೆಲ್ಲವೂ ಮಧ್ಯಾಹ್ನದಿಂದಲೇ ಅಜ್ಜಿಯ ಗಮನಕ್ಕೆ ಬಂದಿತ್ತು. ಊಟವೆಲ್ಲ ಮುಗಿದ ಮೇಲೆ ಎಲ್ಲರೂ ತಮ್ಮ ಕೋಣೆಗೆ ಸೇರಿದರು. ಜಾನಕಿ ಇನ್ನೂ ಅಡುಗೆ ಮನೆಯಲ್ಲೇ ಇದ್ದಳು. ಸುಭದ್ರರವರು ಲಕ್ಷ್ಮಿಗೆಂದು ಹೇಳಿದ್ದ ಕೆಲವು ಸಿಹಿ ತಿನಿಸುಗಳ ತಯಾರಿ ಮಾಡುತ್ತಿದ್ದಳು. ಕೋಣೆಯ ಜೋಕಾಲಿಯಲ್ಲಿ ಕುಳಿತಿದ್ದ ಶ್ರೀರಾಮ ಜಾನಕಿಯ ದಾರಿ ಕಾಯುತ್ತಾ ಅಲ್ಲಿಗೆ ಬಂದರು ನಿಂಗಮ್ಮಜ್ಜಿ ದಣಿ ಎನ್ನುತ್ತಾ. ಬಾ ಅಜ್ಜಿ ಕೂತ್ಕೋ, ಏನು ಇಷ್ಟೊತ್ತಿನಲ್ಲಿ ಬಂದಿದೀಯಾ, ಯಾಕೆ ನಿದ್ದೆ ಬರಲಿಲ್ವಾ ಕೇಳಿದ ಅಜ್ಜಿಯನ್ನೇ ನೋಡುತ್ತಾ. ಅವನ ಮಾತು ಕೇಳುತ್ತಲೇ ಜೋಕಾಲಿಯಲ್ಲಿ ಕುಳಿತ ಅಜ್ಜಿ, ದಣಿ ಯಾಕೆ ನೀನು ಜಾನಕಿ ಮಾತಾಡ್ತಿಲ್ವಾ? ಮಧ್ಯಾಹ್ನದಿಂದ ನೋಡ್ತಿದ್ದೀನಿ, ಒಂಥರ ಇದ್ದೀರಾ ಇಬ್ಬರು, ಯಾಕೆ ಕೇಳಿದರು ಅವನ ಮೇಲಿನ ಕಾಳಜಿಯಿಂದ. ಅಜ್ಜಿ, ನಿನ್ನೆಯಿಂದ ನಾನು ಅವಳ ಮೇಲೆ ಕೋಪ ಮಾಡಿಕೊಂಡಿದ್ದೆ, ಇವತ್ತು ಅವಳು ಸರದಿ ಅಷ್ಟೇ ಎಂದ ಅಜ್ಜಿಯ ಮಡಿಲಲ್ಲಿ ತನ್ನ ತಲೆಯಿಟ್ಟು. ಹೀಗೆ ಆದರೆ ಹೇಗೋ, ಗಂಡ ಹೆಂಡತಿ ನೀವಿಬ್ಬರು, ಒಂದು ಮಾತು ಬರುತ್ತೆ ಹೋಗುತ್ತೆ, ಅದನ್ನೇ ಇಟ್ಕೊಂಡು ಹೀಗೆ ಮಾತಾಡದೆ ಕೂತ್ರೆ ಸಂಸಾರ ಸಾಗೋದು ಹೇಗೆ ಕೇಳಿತು ಅಜ್ಜಿ ಅವನ ಭುಜದ ಮೇಲೆ ಕೈ ಇಟ್ಟು. ಅಜ್ಜಿ, ನನ್ನ ಜೊತೆ ಅವಳಿಗೆ ಮಾತಾಡದೆ ಇರೋಕ್ಕಾಗಲ್ಲ, ನನಗೆ ಅವಳ ಮೇಲೆ ಮುನಿಸ್ಕೊಂಡು ಇರೋಕ್ಕಾಗಲ್ಲ, ಒಟ್ಟಿನಲ್ಲಿ ನಾವಿಬ್ಬರು ಒಬ್ರನ್ನ ಒಬ್ಬರು ಬಿಟ್ಟಿರೋಲ್ಲ, ಆ ನಂಬಿಕೆ ನನಗಿದೆ ಎಂದ ಶ್ರೀ ಅಜ್ಜಿಯ ಕೈ ಮೇಲೆ ತನ್ನ ಕೈ ಇಟ್ಟು. ನಿನಗೆ ನಂಬಿಕೆ ಇದೆಯಲ್ಲ ಅಷ್ಟು ಸಾಕು ನನಗೆ, ಇದೆಲ್ಲ ಬಿಡು, ನಾನು ನನ್ನ ಚಿಕ್ಕ ದಣಿನ ನೋಡೋದು ಯಾವಾಗ ಹೇಳು. ಅಜ್ಜಿ, ನಿನ್ನ ಹತ್ರ ನಾನೇನು ಮುಚ್ಚಿಡೋಲ್ಲ ಅಲ್ವಾ, ಇರೋದನ್ನೇ ಹೇಳ್ತೀನಿ ಕೇಳು. ಮದುವೆ ಆದಮೇಲೆ ಜಗಳದಲ್ಲಿ ಕಳೆದು ಹೋಗಿರೋ ನಮ್ಮ ಮೊದಲನೇ ರಾತ್ರಿ ಇನ್ನೂ ನಮ್ಮಿಬ್ಬರ ಜೀವನದಲ್ಲಿ ಬಂದಿಲ್ಲ ಎಂದ ಎತ್ತಲು ಆಕಾಶ ನೋಡುತ್ತಾ ಕೂದಲು ಮೇಲೇರಿಸಿ. ಇದೇನು ದಣಿ ಹೀಗೆ ಹೇಳ್ತಿದ್ಯಾ, ನಿಮ್ಮಿಬ್ಬರ ಮಧ್ಯೆ ಇನ್ನೂ ಸರಿ ಹೋಗಿಲ್ವಾ ಎಲ್ಲಾನು ಕೇಳಿದರು ಗಾಬರಿಯಲ್ಲಿ.
ಎಲ್ಲ ಸರಿ ಹೋಗಿದೆ ಅಜ್ಜಿ, ಆದರೆ ಅವಳು ಒಪ್ಪಿಗೆ ಇಲ್ಲದೆ ನನಗೆ ಮುಂದುವರಿಯೋಕೆ ಇಷ್ಟ ಇಲ್ಲ ಎಂದ ಕಣ್ಣೆತ್ತಿ ಅಜ್ಜಿಯನ್ನು ನೋಡಿ. ಅಯ್ಯೋ ಹುಚ್ಚಪ್ಪ, ಅಷ್ಟೇನಾ? ನೀನು ಪ್ರೀತಿಸಿದಾಳೆ ಅಂದಮೇಲೆ ಒಪ್ಪಿಗೆ ಕೊಡದೆ ಇರ್ತಾಳೇನೋ? ಅವಳಿಗೆ ಬಾಯ್ಬಿಟ್ಟು ಹೇಳೋಕ್ಕೆ ನಾಚಿಕೆನೋ? ನೀನು ಅವಳ ಕಣ್ಣಲ್ಲೇ ಎಲ್ಲನೂ ಅರ್ಥ ಮಾಡ್ಕೋಬೇಕು. ನನಗೆ ಅವಳು ಒಪ್ಪಿಗೆ ಇದೆ ಅಂತ ಅಂದ್ರೇ ನಾನು ಮುಂದುವರಿಯೋದು ಎಂದ ತನ್ನ ಮಾತೇ ನಡೆಯಬೇಕೆಂಬಂತೆ. ಸರಿ, ಕೇಳು ಹಾಗಾದರೆ ಅವಳನ್ನು. ಅವಳು ಒಪ್ಪಿಗೆ ಇದೆ ಅಂತ ಹೇಳಿದ್ರೆ ನಾನೇ ಎಲ್ಲದಕ್ಕೂ ತಯಾರಿ ಮಾಡಿಸ್ತೀನಿ ತೋಟದ ಮನೆಯಲ್ಲಿ ಎಂದ ಮೇಲೆದ್ದು ಕುಳಿತು. ಹಾಗೇ ಆಗಲಿ, ನೀನು ಮೊದಲು ಕೇಳು ಅವಳನ್ನು ಎಂದ ಅಜ್ಜಿ ಕೆಳಗಿಳಿದು ಹೊರಡಲು ನಿಂತರು. ಅಜ್ಜಿಯ ಭುಜದ ಮೇಲೆ ಕೈ ಇಟ್ಟು ತಾನು ಅವರ ಜೊತೆ ಹೆಜ್ಜೆ ಇಟ್ಟ. ನೀನು ಎಲ್ಲಿಗೋ? ನನ್ನ ಮುದ್ದಿನ ಹೆಂಡತಿ ಇನ್ನೂ ಕೆಳಗಡೆನೇ ಇದ್ದಾಳೆ, ಬಾ ಅಜ್ಜಿ ನಾನು ಬರ್ತೀನಿ ಎಂದು ಅಜ್ಜಿಯ ಜೊತೆ ಕೆಳಗಿಳಿದು ಬಂದ ಶ್ರೀ. ಅಜ್ಜಿಯನ್ನು ಕೋಣೆಗೆ ಬಿಟ್ಟು ಅಡುಗೆ ಮನೆಯ ಕಡೆ ಬಂದ. ಜಾನಕಿ, ನನಗೆ ನಿದ್ದೆ ಬರ್ತಿದೆ, ನೀನು ಬರಲ್ವಾ ಮಲಗೋಕೆ? ಕೇಳಿದ ಅಡುಗೆ ಮನೆಯ ಬಾಗಿಲಲ್ಲೇ ನಿಂತು. ಅವಳನ್ನೀಗ ರಮಿಸಬೇಕಿತ್ತವನು. ನೀವು ಮಲಗೋಕೆ ನಾನು ಯಾಕೆ ಬೇಕು, ಹೋಗಿ ಮಲಗಿ ಎಂದಳು ಹಿಂದಿನ ದಿನದ ಅವನ ಮಾತಿನ ಹಾಗೆಯೇ. ಅದನ್ನರಿತ ಶ್ರೀ, ಹೌದಾ, ಸರಿ, ಗುಡ್ ನೈಟ್ ಎಂದು ಕೂದಲು ಮೇಲೇರಿಸಿ ಕೋಣೆಗೆ ನಡೆದವನನ್ನು ಕಂಡು ಕೋಪದಿಂದ ಮುಖ ಕೆಂಪಾಯಿತು ಜಾನಕಿಗೆ. ಅವಳಿಗೂ ಅವನ ಜೊತೆ ಮಾತನಾಡದೆ ಅವನಷ್ಟೇ ನೋವಾಗಿತ್ತು ಮನಸ್ಸಿಗೆ. ಇನ್ನಾಗೋದಿಲ್ಲ ನನಗೆ, ಮಾತಾಡಲೇಬೇಕು ಅವ್ರ ಜೊತೆ ಎಂದುಕೊಂಡು 5 ನಿಮಿಷದಲ್ಲಿ ಕೋಣೆಗೆ ಬಂದಳು. ಮಲಗದೆ ಸೋಫಾದಲ್ಲಿ ಹಾಗೆ ಉರುಳಿಕೊಂಡು ಕಾಲಿನ ಮೇಲೆ ಕಾಲು ಹಾಕಿ ಮೊಬೈಲ್ ನೋಡುತ್ತಿದ್ದ ಶ್ರೀರಾಮ. ಅವಳು ಒಳಬಂದು ಅವನ ಮುಂದೆ ನಿಂತರೂ ಅವ ತನ್ನ ಮೊಬೈಲ್ನನ್ನೇ ನೋಡುತ್ತಿದ್ದ ಬೇಕೆಂದೇ ಅವಳ ಕಡೆ ನೋಡದೆ. ಕೋಪ ಇನ್ನೂ ಹೆಚ್ಚಾಯಿತವಳಿಗೆ. ನೇರವಾಗಿ ಬಾಲ್ಕನಿಗೆ ಹೋಗಿ ಕೈಕಟ್ಟಿ ನಿಂತಳು ಕೋಪದ ತನ್ನ ಕೆಂಪು ಮುಖ ಹೊತ್ತು. 2 ನಿಮಿಷದಲ್ಲೇ ಅವಳ ಹಿಂದೆ ಬಂದು ಅವಳನ್ನು ತಬ್ಬಿ ಅವಳ ಭುಜದ ಮೇಲೆ ತನ್ನ ಮುಖವಿಟ್ಟು ನಿಂತ ಶ್ರೀರಾಮ. ತನ್ನ ಸೊಂಟ ಬಳಸಿದ್ದ ಅವನ ಕೈಯನ್ನು ಬಿಡಿಸಲು ಕೊಸರಾಡಿದಳು ಆಕೆ. ಆದರೆ ಅವನ ಕಟ್ಟುಮಸ್ತಾದ ದೇಹ ಅವಳನ್ನು ಬಿಗಿಯಾಗಿ ಬಂಧಿಸಿತ್ತು. ಬಿಡಿಸ್ಕೊಳ್ಳೋಕೆ ಆಗೋಲ್ಲ ಅಂತ ಗೊತ್ತಿದ್ದ ಮೇಲೂ ಯಾಕೆ ಒದ್ದಾಡ್ತಿದೀಯಾ ಎಂದ ಶಾಂತವಾಗಿ. ತನ್ನ ಪ್ರಯತ್ನ ಬಿಟ್ಟು ಏನೂ ಮಾತನಾಡದೆ ಸುಮ್ಮನೆ ನಿಂತಳು ಅವಳು. ಸಾರಿ ಜಾನು, ಬೆಳಗ್ಗೆ ನಿನ್ನ ಮೇಲೆ ರೇಗ್ಬಿಟ್ಟೆ ಕೋಪದಲ್ಲಿ, ಸಾರಿ ಕೇಳಿದ ಚಿಕ್ಕ ಮಗುವಿನಂತೆ. ಅರೆ, ಸಾರಿ ಯಾಕೆ ಕೇಳ್ತಿದ್ದೀರಾ, ರೇಗಾಡಿ, ನಿಮಗೆ ಕೋಪ ಇರೋದು ನನ್ನ ಮೇಲೆ ಅಲ್ವಾ, ರೇಗಾಡಿ ಎಂದಳು ಅವನಿಗೆ ಎದುರಿಸಿ ಕೋಪದಲ್ಲೇ. ಅವಳ ಮುಂದೆ ಬಂದು, ಪ್ರೀತಿ ಇರೋದು ನಿನ್ನ ಮೇಲೆ ಜಾನು, ನನಗೆ ಕೋಪದಲ್ಲಿ ಏನು ಮಾಡ್ತೀನಿ ಅನ್ನೋದೇ ತಿಳಿಯೋದಿಲ್ಲ. ಆದರೆ ಬೆಳಗ್ಗೆ ರೇಗಾಡಿದ್ದು ನಿನ್ನ ಮನಸ್ಸಿಗೆ ನೋವಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಅದಕ್ಕೆ ನೀನು ಏನೇ ಶಿಕ್ಷೆ ಕೊಟ್ಟರೂ ಅನುಭವಿಸೋಕ್ಕೆ ರೆಡಿ ಇದ್ದಾನೆ ಈ Shriram. I am very sorry Janu. ಇನ್ಮೇಲೆ ನನಗೆ ಎಷ್ಟೇ ಕೋಪ ಬಂದರೂ ನಿನ್ನ ಮೇಲೆ ರೇಗಾಡೋಲ್ಲ, ನಿನ್ನ ಮನಸ್ಸಿಗೆ ನೋವು ಮಾಡೋಲ್ಲ ಅಂತ ನಾನು ಮಾತು ಕೊಡ್ತೀನಿ. ಸಾರಿ ಜಾನು ಎಂದ ಅವಳ ಕೈ ಹಿಡಿದು ಅವಳ ಮುಂದೆ ತನ್ನ ಮಂಡಿಯ ಮೇಲೆ ಕುಳಿತು. ರೀ, ಇದೇನು ಮಾಡ್ತಿದ್ದೀರಾ ನೀವು, ಏಳಿ ಮೇಲೆ ಎಂದಳು ಜಾನಕಿ ಅವನು ತನ್ನ ಮುಂದೆ ತಲೆ ಬಾಗಿರುವುದನ್ನು ಸಹಿಸಲಾಗದೆ. I love you Janaki ಎಂದ ಅವಳಿಗೆ ಕಣ್ಣು ಹೊಡೆದು. ಹೇಳಿ ನೀವು ಮೊದಲು ಮೇಲೆ. ನೀನು ಮೊದಲು ಉತ್ತರ ಹೇಳು, ಆಮೇಲೆ ನಾನು ಹೇಳೋದು. ಯಾವುದಕ್ಕೆ ಉತ್ತರ ಹೇಳಬೇಕು ನಾನು? I love you Janu ಎಂದ ಪ್ರೀತಿಯಿಂದ ಮತ್ತೊಮ್ಮೆ ಅವಳ ಕೈಗೊಂದು ಮುತ್ತಿಟ್ಟು. I love you too Shri, ಹೇಳಿ ಮೇಲೆ ಎಂದಳು ಅವನ ಕೈ ಹಿಡಿದು. ಮೇಲೆದ್ದ ಶ್ರೀ ಅವಳನ್ನು ಅಪ್ಪಿದ ಬಿಗಿಯಾಗಿ. ತನ್ನ ಅಷ್ಟು ಕೋಪಕ್ಕೆ ಅವಳು ಪ್ರತಿಯಾಗಿ ತೋರಿಸಿದ ಪ್ರೀತಿ ಅವನಲ್ಲಿರುವ ಮೃದು ಮನಸ್ಸನ್ನು ಹೊರತಂದಿತ್ತು. ಹಿಂದೊಮ್ಮೆ ಜಗದೀಶನ ವಿಷಯಕ್ಕೆ ನಿನ್ನ ಮೇಲೆ ರೇಗಾಡಿದ್ದೆ ನಾನು. ಆವಾಗಲೇ ಹೇಳಿದ್ದೆ ನಿನಗೆ, ನಿನ್ನ ಜೊತೆ ಮಾತಾಡದೇ ಇದ್ದರೆ ನನಗೆ ಹುಚ್ಚೆ ಹಿಡಿಯುತ್ತೆ ಅಂತ. ಆದರೂ ತಪ್ಪು ನಂದೇ ನಿನ್ನ ಮೇಲೆ ರೇಗಾಡಿದ್ದು. ನೀನು ಹೀಗೆ ಮಾತಾಡದೆ ನನ್ನ ಜೊತೆ ಇದ್ದರೆ ನನಗೆ ತಡ್ಕೊಳ್ಳೋಕ್ಕೆ ಆಗಲ್ಲ ಜಾನು. ನನ್ನ ಮನಸ್ಸೇ ಸರಿ ಇರೋಲ್ಲ. ನೀನು ಮಾತಾಡದೇ ಇದ್ದರೆ ಏನೋ ಒದ್ದಾಟ ನನಗೆ. ಪ್ಲೀಸ್ ಮಾತಾಡು ಎಂದು ಬೇಡಿದವನ ಕಣ್ಣಿಂದ ನೀರಿನ ಹನಿಯೊಂದು ಜಾರಿ ಅವಳ ಬೆನ್ನಿನ ಮೇಲೆ ಬಿದ್ದಿತು. ತಟ್ಟನೆ ಅವನಿಂದ ಸರಿದ ಜಾನಕಿ ಅವನ ಮುಖ ನೋಡಿ, ಶ್ರೀ ಅಳ್ತಿದ್ದೀರಾ? ಯಾಕೆ, ಏನಾಯಿತು? ಏನಿದು, ನೀವು ಹೀಗೆ ಸಣ್ಣ ಮಕ್ಕಳ ಥರ ಅಳೋದಾ? ಕೇಳಿದಳು ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು. ನೀನು ನನ್ನ ಜೀವ ಜಾನು. ನೀನೇ ನನ್ನಿಂದ ಜಗದೀಶನ ವಿಷಯ ಮುಚ್ಚಿಟ್ಟೆ ಅಂತ ತುಂಬ ಕೋಪ ಬಂತು, ಬೇಜಾರಾಯಿತು. ಅದಕ್ಕೆ ನಿನ್ನ ಮೇಲೆ ರೇಗಾಡ್ಬಿಟ್ಟೆ, ಸಾರಿ ಎಂದ ಮುಖ ಕೆಳಗೆ ಮಾಡಿ. ಎಷ್ಟು ಸಾರಿ ಕೇಳ್ತೀರಾ, ಸಾಕು. ನನ್ನ ಮೇಲೆ ನೀವೇ ರೇಗಾಡಿ ನೀವೇ ಇಷ್ಟೊಂದು ನೋವು ಅನುಭವಿಸ್ತಿದ್ದೀರಾ ಅಂದಮೇಲೆ ನಾನು ಇನ್ಮೇಲಿಂದ ನೀವು ಎಷ್ಟೇ ರೇಗಾಡಿದ್ರೂ ಹೀಗೆ ನಿಮ್ಮ ಮೇಲೆ ಮುನಿಸ್ಕೊಂಡು ಕುತ್ಕೊಳ್ಳಲ್ಲ ಎಂದು ತುಂಬಿದ ಅವನ ಕಣ್ಣೊರೆಸಿದಳು. ಈ ಶ್ರೀರಾಮ ಕೊಟ್ಟ ಮಾತನ್ನು ತಪ್ಪೋದಿಲ್ವೇ? ಹೇಳಿದ್ನಲ್ಲ ಇನ್ಮೇಲಿಂದ ನಿನ್ನ ಮೇಲೆ ರೇಗಾಡೋಲ್ಲ ಅಂತ. ಅಂದಮೇಲೆ ನೀನು ಹೇಗೆ ಮುನಿಸ್ಕೋತೀಯ? ಆದರೆ ನೀನು ನನ್ನ ಮೇಲೆ ಕೋಪ ಮಾಡ್ಕೋ, ಕೋಪದಲ್ಲಿ ಇನ್ನೂ ಮುದ್ದಾಗಿ ಕಾಣ್ತೀಯ ನೀನು ಎಂದವನ ಮುಖ ನೋಡಿದ ಜಾನಕಿಯ ಕಣ್ಣು ತುಂಬಿತು. ಈಗ ನಿನ್ನ ಕಣ್ಣಿಂದ ಒಂದು ಹನಿ ಕೆಳಗೆ ಬಿದ್ದರೂ ನೋಡು ಮತ್ತೆ, ಗದರಿಸುವಂತೆ ಹೇಳಿ ಕೂದಲು ಮೇಲೇರಿಸಿದ. ಅವನ ಮಾತಿಗೆ ನಕ್ಕ ಜಾನಕಿಯ ಕಣ್ಣಿಂದ ನೀರು ಕೆನ್ನೆಯ ಮೇಲೆ ಹರಿಯಿತು. ಅದನ್ನು ಕಂಡ ಶ್ರೀ ಅವಳ ಸೊಂಟ ಬಳಸಿ ತನ್ನತ್ತ ಎಳೆದುಕೊಂಡ ಅವಳನ್ನು. ಅವನೆದೆಯ ಮೇಲೆ ಮುಖವಿಟ್ಟು ಜಾನಕಿ ಅವನನ್ನೇ ತಲೆಯೆತ್ತಿ ನೋಡಿದಳು. ತನ್ನ ಕೆನ್ನೆಯಿಂದ ಅವಳ ಕೆನ್ನೆಯ ಮೇಲಿದ್ದ ಕಣ್ಣೀರನ್ನು ಸವರಿದ ಶ್ರೀ ಹಾಗೆ ಅವಳ ಕೆನ್ನೆಗೊಂದು ಮುತ್ತಿಟ್ಟು, ನೀನು ಅತ್ತರೆ ನನಗೆ ಸಹಿಸೋಕೆ ಆಗೋಲ್ಲ ಜಾನು ಎಂದ ಪ್ರೀತಿಯಿಂದ. ಅವನ ಮುಖ ನೋಡಿ ಚಂದದ ನಗುವನ್ನು ನೀಡಿದಳು ಜಾನಕಿ. ಈ ನಿನ್ನ ಮುದ್ದು ಮುಖ ನೋಡಿ ಸೋತು ಬಿಡ್ತೀನಿ ನಾನು ಪದೇ ಪದೇ, ಮತ್ತೆ ಮತ್ತೆ ಪ್ರೀತಿ ಆಗುತ್ತೆ ನನಗೆ ನಿನ್ನ ಮೇಲೆ. ನನಗೆ ನಿಮ್ಮ ಕಣ್ಣಲ್ಲಿ ನೀರು ನೋಡೋಕ್ಕೆ ಆಗೋಲ್ಲ ಶ್ರೀ. ಎಲ್ಲರೂ ನನ್ನ ಗಂಡನ ನೋಡಿ ತಮ್ಮ ಧೈರ್ಯ ಹೆಚ್ಚಿಸ್ಕೊಳ್ಳುವಾಗ ನನ್ನ ಗಂಡ ನನಗೋಸ್ಕರ ಕಣ್ಣಲ್ಲಿ ನೀರು ಹಾಕೋದಾ? ನೀವು ನನ್ನ ಮುಂದೆ ಈ ಥರ ತಲೆ ಬಾಗೋದು ನನಗೆ ಇಷ್ಟ ಆಗೋಲ್ಲ ಎಂದಳು ಅವನ ಹಣೆಯ ಮೇಲಿನ ಕೂದಲನ್ನು ಮೇಲೇರಿಸಿ. ನೀನೇ ಅಲ್ವಾ ಈ ಶ್ರೀರಾಮನ ಜಗತ್ತು? ಈ ನನ್ನ ಜಗತ್ತಿಗೆ ಏನೇ ಆದರೂ ನಾನು ಬದುಕೋಲ್ಲ. ಶ್ರೀ ಪ್ಲೀಸ್, ನೀವು ಹೀಗೆಲ್ಲ ಮಾತಾಡಿದ್ರೆ ನಾನು ನಿಜವಾಗ್ಲೂ ಅತ್ತು ಬಿಡ್ತೀನಿ ನೋಡಿ ಮತ್ತೆ, ಅಳುವ ಮುಖ ಮಾಡಿ ಸಣ್ಣ ಧ್ವನಿಯಲ್ಲಿ ಹೇಳಿದಳು ಅವನಿಗೆ. ಮತ್ತೆ ಹೇಗೆ ಮಾತಾಡಲಿ ಹೇಳು ಎಂದ ಹಿಡಿದಿದ್ದ ಅವಳ ಸೊಂಟವನ್ನು ಇನ್ನೂ ತನ್ನತ್ತ ಎಳೆದುಕೊಂಡು. ಅವನ ತುಂಟತನ ಅರಿತ ಜಾನಕಿ, ಹೇಗೂ ಬೇಡ ಬನ್ನಿ ಎಂದು ಅವನಿಂದ ಸರಿದು ಒಳ ಹೊರಟವಳ ಕೈ ಹಿಡಿದ ಶ್ರೀ. ಏನೋ ಎಂಬಂತೆ ತನ್ನ ಹುಬ್ಬು ಹಾರಿಸಿ ಕೇಳಿದಳು ಅವಳು ನಿಂತಲ್ಲೇ. ಏನಿಲ್ಲ ಎಂದು ತಲೆ ಆಡಿಸಿ ಅವಳ ಹತ್ತಿರ ಬಂದು ತನ್ನ ತೋಳಲ್ಲಿ ಅವಳನ್ನು ಎತ್ತಿಕೊಂಡು ನಿಂತವನಿಗೆ ಸ್ವಲ್ಪವೂ ವಿರೋಧಿಸದೆ ತನ್ನ ಎರಡೂ ಕೈಗಳನ್ನು ಅವನ ಕುತ್ತಿಗೆ ಬಳಸಿ ಅವನನ್ನೇ ನೋಡಿದಳು ಜಾನಕಿ. ಕೋಣೆಯ ಒಳಗೆ ನಡೆದು ಅವಳನ್ನು ಮಂಚದ ಮೇಲೆ ಕೂರಿಸುವಾಗ ಅವನ ಕೊರಳಿಗೆ ಆಗಿದ್ದ ತೆರಚಿದ ಗುರುತು ಕಂಡಿತವಳಿಗೆ. ಶ್ರೀ, ಅಜ್ಜಿ ಹೇಳಿದ್ದು ಇದನ್ನೇನಾ? ಹೌದಲ್ಲ, ಯಾರೋ ತೆರಚಿರೋ ಹಾಗಿದೆ, ಹೇಗಾಯಿತು ಇದು? ಕೇಳಿದಳು ತನ್ನ ಉಗುರೇ ಅವನಿಗೆ ತೆರಚಿದೆ ಎಂಬುದು ಗೊತ್ತಿಲ್ಲದೆ. ತನ್ನ ಶರ್ಟ್ ಬಟನ್ ತೆಗೆಯುತ್ತಿದ್ದ ಅವ. ನಿನ್ನೆ ಹೀಗೆ ನಿನ್ನ ಮಲಗಿಸುವಾಗ ನಿನ್ನ ಉಗುರೇ ತೆರಚಿದ್ದು ಅದು ಎಂದ ತನ್ನ ಶರ್ಟ್ ತೆಗೆದು. ಏನು ನನ್ನ ಉಗುರ? ಸುಳ್ಳು ಹೇಳಿಬಿಡಿ ನೀವು. ನಾನ್ಯಾಕೆ ಸುಳ್ಳು ಹೇಳಲಿ? ನಿನ್ನ ಬಿಟ್ಟರೆ ನನಗೆ ಈ ಥರ ಮಾಡೋ ಧೈರ್ಯ ಆದರೂ ಯಾರಿಗಿದೆ ಹೇಳು? ಅವಳ ಕಡೆ ಬಾಗಿ ಅವಳ ಹಣೆಗೆ ತನ್ನ ಹಣೆಯಿಂದ ಡಿಕ್ಕಿ ಹೊಡೆದು ಹೇಳಿದ. ಹೌದಾ, ಸಾರಿ ರೀ, ನನಗೆ ಗೊತ್ತಿರಲಿಲ್ಲ ಎಂದಳು ಎದ್ದು ನಿಂತು. ಬಾಲ್ಕನಿಯ ಬಾಗಿಲು ಹಾಕಿ ಬಂದು ಮಂಚಕ್ಕೆ ಉರುಳಿದ ಅವ. ಸರಿ ಬಾ ಮಲಗು ಕರೆದ ನಿಂತವಳನ್ನು. ಅವನ ಪಕ್ಕ ಬಂದು ಮಲಗಿದ ಜಾನಕಿ ಅವನನ್ನೇ ನೋಡುತ್ತಾ ಅವನ ಕುತ್ತಿಗೆ ಮೇಲೆ ಆಗಿದ್ದ ತೆರಚಿದ್ದ ಗುರುತಿಗೆ ತನ್ನ ತುಟಿ ಒತ್ತಿದಳು ಗಟ್ಟಿಯಾಗಿ. ಅವಳು ತಲೆ ಎತ್ತಿ ಅವನ ಕಣ್ಣನ್ನೇ ನೋಡುತ್ತಿದ್ದಂತೆ ಅವಳ ಭುಜ ಹಿಡಿದು ಪಕ್ಕದಲ್ಲಿ ಮಲಗಿಸಿ ಅವಳ ಮೇಲೆ ಬಾಗಿದ ಶ್ರೀ ಅವಳ ಕಣ್ಣನ್ನೇ ನೋಡಿದ. ನಾಚಿದಳು ಜಾನಕಿ ಕಣ್ಣು ಕೆಳಗಿಳಿಸಿ. ಅವಳಿಗೆ ಶರಣಾದಂತೆ ಅವಳ ಕೊರಳಲ್ಲಿ ತನ್ನ ಮುಖ ಹುದುಗಿಸಿ ತನ್ನ ಅಧರಗಳನ್ನು ಅವಳ ಕೊರಳ ತುಂಬ ಆಡಿಸುತ್ತಿದ್ದ ಅವ. ಅವನ ಸ್ಪರ್ಶಕ್ಕೆ, ಅವನ ಬಿಸಿ ಉಸಿರಿಗೆ ಕ್ಷಣ ಕ್ಷಣವೂ ಕರಗುತ್ತಿದ್ದ ಜಾನಕಿಯ ಕೈಗಳು ಅವನ ಬರಿದಾದ ಬೆನ್ನಿನ ತುಂಬ ಹರಿದಾಡಿದವು. ಕಣ್ಣು ಮುಚ್ಚಿ ಮೈಮರೆತವಳನ್ನು ಕರೆದ, ಜಾನಕಿ ಎಂದು ಅವಳಿಗೆ ತನ್ನ ಉಸಿರನ್ನು ಸೋಕಿಸುತ್ತಲೇ. ಹ್ಞೂ ಎಂದಳಷ್ಟೇ ಅವಳು. ಅಜ್ಜಿ ಏನೋ ಕೇಳಿದ್ರಲ್ಲ, ಅದಕ್ಕೆ ನೀನೇನೋ ಉತ್ತರನೇ ಕೊಡಲಿಲ್ಲ ಎಂದ ಅವಳ ಕೊರಳಲ್ಲಿದ್ದ ತನ್ನ ಮುಖ ಮೇಲೆತ್ತಿ. ಅಜ್ಜಿ ಏನು ಕೇಳಿದ್ರು, ಯಾವಾಗ? ಕೇಳಿದಳು ಕಣ್ಣು ತೆಗೆದು. ಊಟ ಮಾಡುವಾಗ ಕೇಳಿದ್ರಲ್ಲ, ಚಿಕ್ಕದಣಿನ ನೋಡೋ ಆಸೆ ಅಂತ ಹೇಳಿದ ಅವಳ ಹಣೆಗೊಂದು ಮುತ್ತಿಟ್ಟು. ಜಾನಕಿ ನಾಚಿಕೆಯಲ್ಲಿ ಅವನನ್ನು ನೋಡಿ ಮುಖ ತಿರುಗಿಸಿದಳು. ನೀನು ಹೀಗೆ ಮಾಡಿ ಮಾಡಿನೇ ನನ್ನ ಕಂಟ್ರೋಲ್ ತಪ್ಪಿಸ್ತಿದೀಯಾ ಎಂದ ಅವಳ ಪಕ್ಕ ಮಲಗಿ ಕೂದಲು ಮೇಲೇರಿಸಿ. ಯಾಕೆ, ನಿಮಗೆ ಆಸೆ ಇಲ್ವಾ ಎಂದಳು ಸಣ್ಣ ಧ್ವನಿಯಲ್ಲೇ. ಏನಂದೆ? ಕೇಳಿದ ಅವಳತ್ತ ತಿರುಗಿ ಅವಳ ತೋಳು ಹಿಡಿದು. ಅವನತ್ತ ತಿರುಗಿ ಅವನೆದೆಯಲ್ಲಿ ತನ್ನ ಮುಖ ಮುಚ್ಚಿದಳು ಅವಳು. ಅವಳ ಭಾವನೆ ಅರಿತು ಅವಳನ್ನು ಅಪ್ಪಿದ ಶ್ರೀರಾಮ. ಜಾನು, ನಿನಗೆ ಈ ಮಾತನ್ನು ಕೇಳಬೇಕು ಅಂತ ತುಂಬ ದಿನದಿಂದ ನನ್ನ ಮನಸ್ಸಲ್ಲಿತ್ತು. ನಮ್ಮನ್ನೇ ನಾವು ಮರೆತು ಇಬ್ಬರು ಒಂದಾಗೋ ದಿನಕ್ಕೆ ನಿನಗೆ ಒಪ್ಪಿಗೆ ಇದೆ ತಾನೇ? ಯಾಕೆ ಕೇಳ್ತಿದ್ದೀನಿ ಅಂದರೆ, ಎಲ್ಲೋ ದೂರ ದೂರಲ್ಲಿ ಇದ್ದ ನೀನು ಯಾವುದೋ ಕಾರಣಕ್ಕೆ ಇಲ್ಲಿ ಬಂದು ಯಾವುದೋ ರೀತಿಲಿ ನನ್ನ ಮದುವೆ ಆಗಿದೆಯಾ. ನೀನು ನನ್ನ ಮದುವೆ ಆದಮೇಲೆ ನಾನೊಬ್ಬ ರೌಡಿ ಅಂತ ನಿನ್ನ ಮನಸ್ಸಲ್ಲಿತ್ತು. ಅದೆಲ್ಲ ಬದಲಾಗಿ ಸರಿ ಹೋದ್ಮೇಲೆ ನಿನ್ನ ಪ್ರೀತಿ ನನಗೆ ಸಿಕ್ತು. ನೀನು ನನ್ನ ಮುಟ್ಟಬೇಡ ಅಂದಾಗ ಪ್ರೀತಿ ಅನ್ನೋದು ಮನಸ್ಸುಗಳಿಗೆ ಸಂಬಂಧಪಟ್ಟಿರೋದು. ನಿನ್ನ ಪ್ರೀತಿನ ನಾನು ಪಡೆದೇ ಪಡಿತೀನಿ ಅನ್ನೋ ನಂಬಿಕೆಯಲ್ಲಿ ನಾನು ನಿನ್ನ ಪ್ರೀತಿಗೋಸ್ಕರ ಕಾದಿದ್ದೀನಿ. ನನ್ನ ಪ್ರೀತಿ ಇಂದಲ್ಲ, ನಾನು ಸಾಯೋವರೆಗೂ ನಿನ್ನ ಮೇಲೆ ಅಷ್ಟೇ ಇರುತ್ತೆ. ಇನ್ನೂ ಅದೆಷ್ಟು ಜನ್ಮ ಅಂತ ನನಗಿದೆಯೋ ಅಷ್ಟು ಜನ್ಮದಲ್ಲೂ ನನಗೆ ನಿನ್ನ ಪ್ರೀತಿನೇ ಬೇಕು. ಚಿಕ್ಕಂದಿನಿಂದ ಯಾವ ಹೆಣ್ಣಿನ ಬಗ್ಗೆನೂ ಆಸೆ ಪ್ರೀತಿ ಹುಟ್ಟದಿರೋ ನನಗೆ ನಿನ್ನ ನೋಡಿದ ಕ್ಷಣದಿಂದ ಕಳೆದು ಹೋಗಿದ್ದೆ. ಅದು ನಿನ್ನ ಅಂದಕ್ಕೆ ಅಂತ ಅಲ್ಲ, ಅದ್ಯಾಕೋ ಯಾರೂ ಕಾಡ್ದಿರೋ ಅಷ್ಟು ನನ್ನ ನೀನು ಕಾಡಿದೀಯ. ನನ್ನ ಜೀವನದಲ್ಲಿ ಈ ನನ್ನ ಮನಸ್ಸನ್ನು ಪ್ರವೇಶಿಸಿರೋ ಮೊದಲನೇ ಹೆಣ್ಣು ನೀನೇ, ಕೊನೆ ಹೆಣ್ಣು ನೀನೇ. ಇನ್ನೂ ನಮ್ಮಿಬ್ಬರ ಪ್ರೀತಿಯ ಮಿಲನದ ರಾತ್ರಿ ಕಳೆದ ಮೇಲೂ ನಾನು ನಿನ್ನ ಹೀಗೆ ಪ್ರೀತಿಸ್ತೀನಿ, ಜೀವ ಇರೋವರೆಗೂ ಹೀಗೆ ಪ್ರೀತಿಸ್ತೀನಿ. ಆ ನಂಬಿಕೆನ ನಾನು ಉಳಿಸ್ಕೋತೀನಿ. ನಮ್ಮಿಬ್ಬರ ಮನಸ್ಸು ಒಂದಾಗಿ ಆಗಿದೆ, ಆದರೆ ನಮ್ಮಿಬ್ಬರ ದೇಹ ಒಂದಾಗೋಕ್ಕೆ ನನ್ನ ಒಪ್ಪಿಗೆ ಅಷ್ಟೇ ಇದ್ದರೆ ಸಾಲದು, ನಿನ್ನ ಒಪ್ಪಿಗೆನೂ ನನಗೆ ಮುಖ್ಯನೇ. ಹೇಳು, ನಿನ್ನನ್ನು ಸಂಪೂರ್ಣವಾಗಿ ನನ್ನೋಳನ್ನಾಗಿ ಮಾಡ್ಕೊಳ್ಳೋಕ್ಕೆ ಒಪ್ಪಿಗೆ ಕೊಡ್ತೀಯಾ ನೀನು? ಕೇಳಿದ ಅವಳ ಒಪ್ಪಿಗೆ ಪಡೆಯಲು. ಈ ರೌಡಿಗೆ ಹೀಗೆಲ್ಲನೂ ಮಾತಾಡೋಕೆ ಬರುತ್ತಾ? ಕಣ್ಣು ಮುಚ್ಚಿಯೇ ಕೇಳಿದಳು ಅವನನ್ನು ಕಾಡಲು. ಹೌದಾ, ಈ ರೌಡಿ ನಿನ್ನ ಮುಂದೆ ಹೀಗೆ ನೋಡು ಎಂದ ತನ್ನ ಹಿಡಿತವನ್ನು ಬಿಗಿ ಮಾಡಿ.
ನೀವು ಕೇಳೋ ಪ್ರತಿಯೊಂದು ಮಾತಿಗೂ ನನಗೆ ಒಪ್ಪಿಗೆ ಇದೆ ಶ್ರೀ. ನಾನು ಅವತ್ತು ಹೇಳಿದ್ದೆ, ಈಗಲೂ ಹೇಳ್ತಿದ್ದೀನಿ. ನಾನು ಯಾವತ್ತಿದ್ರೂ ಈ ಶ್ರೀರಾಮನ ಜಾನಕಿನೇ. ಅದು ಈ ಜನ್ಮ ಅಲ್ಲ, ಎಷ್ಟೇ ಜನ್ಮ ಬಂದರೂ ಎಂದು ಅವನ ಎದೆಯ ಮೇಲಿಂದ ತಲೆ ಎತ್ತಿ ಅವನ ಕೆನ್ನೆಗೊಂದು ಮುತ್ತಿಟ್ಟು ಮತ್ತೆ ಅವನ ಎದೆಯ ಮೇಲೆ ತಲೆ ಇಟ್ಟಳು. ಅಜ್ಜಿ ಹೇಳಿದ ಮಾತುಗಳು ನೆನಪಾಗಿ, I love you ಜಾನು ಎಂದ ಅವ ಅವಳನ್ನು ಮತ್ತೆ ತನ್ನ ಎದೆಗೊರಗಿಸಿಕೊಂಡು. ಏನೊಂದು ಮಾತನಾಡದೆ ಅವನ ಎದೆಗೊಂದು ಮುತ್ತಿಟ್ಟ ಜಾನಕಿ ಅವನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಸಂತಸದ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.